ಬಟ್ ಮೀನು ಕೊಯ್ದರೆ ಅದು ಸ್ಮೆಲ್ ಹಾಪಲ್ಲರೆ ಕೈ ತೊಳ್ಕೊಂಡು ಕತ್. ಅದರಲ್ಲೂ ಈ ಸಣ್ಣ ಬೈಗಿತ್ತಲ್ಲ ಕಣ್, ತುಂಬ ಟೇಸ್ಟ್ ಇರುತ್ತೆ ಮತ್ತಾಗ. ಆದರೆ ಇದ್ರದ್ದು ಹೆಸರು ತೆಗುವುದೇ ತುಂಬ ಕಷ್ಟ. ಇದು ನಮ್ಮ ಕರಾವಳಿ ಸೈಡ್ ಅವ್ರಿಗೆ ಗೊತ್ತು. ಸಣ್ಣ ಸಣ್ಣ ಬೈಗೆ ಒಳ್ಳೆ ಹುಳಿ ಹಾಕಿ ಪದಾರ್ಥ ಮಾಡ್ಲಾಯ್ಕತ್ ತಿಂಬಕ್ಕೆ. ಆದರೆ ಇದು ಕೊಯ್ಯೋಕೆ ಮಾತ್ರ ಮಸ್ತ್ ಬಂಗ. ಇಷ್ಟು ಬೈಗಿ ಮೀನಾಯ್ತಾ, ಇದೊಂದು ಮಾತ್ರ ಬಂಗಡಿ ಮಾರಿ ಮೀನು, ಇದೊಂದು ಬೇರೆ ಬಂಗಡಿ, ಮತ್ತೆಲ್ಲ ಬೈಗಿ. ಇಷ್ಟು ಮೀನು ಕೊಯ್ಯೋಕೆ ಎಷ್ಟೊತ್ತು ಬೇಕಾಯ್ತು ಗೊತ್ತಾ? ಎಷ್ಟು ಫ್ರೈ ಮಾಡ್ರೆ ಎಷ್ಟು ಟೇಸ್ಟ್ ಇರುತ್ತಂದರೆ ಹಾಗೆ ತಿನ್ಲತ್ ಮೀನು, ಅನ್ನನೇ ಬೇಡ. ಇಷ್ಟು ಮೀನು ಇತ್ತು ಕಣಿ. ಕಾಯಿ ಕಣಿ ಇದನ್ನೀಗ ಹೆರ್ದ ಪದಾರ್ಥಕ್ಕೆಲ್ಲ ರೆಡಿ ಮಾಡಿ, ಪದಾರ್ಥಕ್ಕೆ ನಾನು ರೆಡಿ ಮಾಡಿ ಇಟ್ಟಿದ್ದೆ ಇಲ್ಲಿ. ಇದಕ್ಕೆ ಕಾಯಿ ಹೆರ್ದು ಗ್ರೈಂಡರಿಗೆ ಹಾಕ್ರೆ ಆಯ್ತು, ಕಾಡೋಕೆ ರೆಡಿ. ನನ್ನ ಮಗಳು ಎದ್ದಾಯ್ತು. ನಾನು ಪದಾರ್ಥಕ್ಕೆ ಹಾಕದಷ್ಟೇ. ಈಗ ನನ್ನ ಮಗಳಿಗೆ ಹುಷಾರಿಲ್ಲ, ಕೆಮ್ಮ ಕಫ ಎಲ್ಲ. ಅಲ್ಲ ಮಗಳೇ, ಅಲ್ಲ ದೋನಿ ಹೋದಂತೇಳಿ ಎದ್ದಾಯ್ತು ನನ್ನ ಮಗಳು. ನಂಗೆ ಮುತ್ತು ಕೊಡಿದಾನಿ. ಅಯ್ಯ ಬೈ, ಅಯ್ಯೋ ಒಂದು ನಾಚಿಕಂತ ನನ್ನ ಮಗಳು, ಒಂದು ನಾಚಿಕೆ ಅಂತ. ಡಿಶ್ ಡಿಶ್ ಮಗಳೇ, ಮಗಳೇ ಮಿಮ್ಮಿ ಕಂಡೀರಿ ಅಲ್ಲಿ, ಮಿಮ್ಮಿ ಆಚೆಗೆತ್ತ. ಮಿಮ್ಮಿ ಮಿಮ್ಮಿ ಅಂತೇಳಿ, ಮಿಮ್ಮಿ ಮಿಮ್ಮಿ. ಸಾರು ಕೊದಿತಾ ಉಂಟು. ಈಗ ಮೀನು ಹಾಕಿದೆ ಅದಕ್ಕೆ. ಮೀನೆಲ್ಲ ಬೆಂದಾದ್ಮೇಲೆ ಸಾರು ರೆಡಿ. ಮತ್ತು ಈ ಕಡೆ ಅನ್ನ, ಈ ಕಡೆ ಸಾರು, ಈ ಕಡೆ ಖಾರ ನೆನೆಸಿಟ್ಟಿದ್ದೀನಿ. ಇದನ್ನು ನಾನೀಗ ಏರ್ ಫ್ರೈಯರಿಗೆ ಹಾಕಕ್ಕೆ. ಅದಕ್ಕೆ ಎಂತಂತೇಳಿದ್ರೆ ಟೆಂಪ್ರೇಚರ್ ಸ್ವಲ್ಪ ಜಾಸ್ತಿ ಇರಲಿ, 200 ಇರಲಿ. ನೀ ಹರ್ಗೋದೆ ಅದಕ್ಕೀಗ ಮೀನು ಫ್ರೈ ರೆಡಿ. ಅನ್ನಕ್ಕೆ ಮೀನು ಫ್ರೈ ಹಾಕೊಂಡು ಈಗ ತಿಂಬೋದು, ಊಟ ಮಾಡೋದಷ್ಟೇ. ನನ್ನ ಮಗಳನ್ನ ಈಗ ಮೇಲೆ ಟೆರೇಸ್ ಮೇಲೆ ಕರ್ಕೊಂಡು ಹೋಗ್ತಾ ಇದ್ದೆ. ಕಮಲ್ ರಿಯಾಕ್ಷನ್ ಹೆಂಗಿರುತ್ತಂತ. ನನ್ನ ಮಗಳಿಗೆ ಹುಷಾರಿಲ್ಲ, ಮೊನ್ನೆ ಅಷ್ಟೇ ಡಿಸ್ಚಾರ್ಜ್ ಆಗಿ ಬಂದದ್ದು ನನ್ನ ಮಗ. ನಾವೀಗ ಟೆರೆಸ್ ಮೇಲೆ ಹತ್ತಾ ಇದ್ದು. ಇಲ್ಲೆಲ್ಲ ಫೋಟೋ ತೆಗೆದುಕೊಳ್ಳೆ ನದಿ ಮೇಲ್ ಕಾಣಿ, ಸೂಪರ್ ಅಲ್ಲ? ಮೇಲೆಲ್ಲ ಬೆಟ್ಟ ಕಾಣ್ತು. ಮನೆ ಎದುರುಗಡೆ ಬೆಟ್ಟ ಇದೆ ನೋಡಿ. ಈ ಟೆರೆಸ್ ಮೇಲ್ಗಡೆ ಈ ಕಡೆ ಇವ್ರ ದೊಡ್ಡಮ್ಮನ ಮನೆ, ಈ ಕಡೆ ಇವ್ರ ಮನೆ. ಧೋನಿ ಪಪ್ಪ ಬಂದರು, ಪಪ್ಪ ಬಂದರು. ಪಪ್ಪ ಗೊತ್ತಿಲ್ಲ ನಾವು ಮೇಲೆಲ್ಲ ಬಂದ ಕಾಂಬ ಕಾಂತ್ರ ಇಲ್ಲಿ ಅಂತ ಕಾಂಬ. ಕಟ್ಟಿ ಕಾಣಲಿಲ್ಲ, ಕಾಣಲಿಲ್ಲ, ಈಗ ಕಂಡ್ರು. ಇದೊಂದು ಮರ ಇತ್ತಕ್ಕ, ಹೂ ಕಣೆ, ನಂಗೆ ಹೂ ಇಷ್ಟ. ಈಗಲೇ ಹಿಮ ಸ್ಟಾರ್ಟ್ ಆಯ್ತು. ಚಳಿಗಾಲ ಮಳೆಗಾಲ ಎರಡು ಒಟ್ಟಾಗಿ ನನ್ನ ಮಗಳಿಗೆಲ್ಲ ಕಫ ಎಲ್ಲ ಆಗಿ ಇದೆಲ್ಲ ಎಲೆ ಎಲ್ಲ ಹುಳ ತಿಂದಿದೆ, ಕಂಬಳಿ ಹುಳ. ಸೊ ಕೆಳಗಡೆ ಹೀಗಿದೆ, ನಾವು ಮೇಲ್ಗಡೆ ಇದ್ದೀವಿ. ಕೆಳಗೆ ಹೋಗುವ, ಮೇಲೆ ಫುಲ್ ಕೋಲ್ಡ್ ಗಾಳಿ. ಕೆಳಗಪ್ಪ ದನಿ, ಕೆಳಗಪ್ಪ. ಹಾಂ, ಜಾರತ್ತಲ್ಲ ಮಗಳೇ, ಇಲ್ಲಲ್ಲ, ನಿಧಾನ ಬರ್ಕ. ಹೂವೆಲ್ಲ ಬಿದ್ದಿತ್ಕ, ಹೂವೆಲ್ಲ ಚಂದ ಹೂವಲ್ಲ. ಹಾಂ ಹಾಂ, ಗೇಟ್ ಹಾಕುವ, ಗೇಟ್ ಹಾಕುವ. ಹ್ಞೂ, ನನ್ನ ಮಗಳು ಬೆಲ್ಲಲ್ಲಿ ಆಟ ಆಡ್ತಾಳೆ ನೋಡ. ಎಂತ ಮಾಡ್ತಿದ್ದೆ ಬಾಬಾ? ಸುಮ್ಮನೆ ಬೆಲ್ ಮಾಡ್ತಿದ್ದೆ ಅಲ್ಲ? ಹಾಂ.